ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನೆಲ್ಗೆ ಸ್ವಾಗತ. ನಿಮ್ಮ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಇವತ್ತಿನ ವಿಷಯ ವೃಷಭ ರಾಶಿ. ನೋಡಿ, ವೃಷಭ ರಾಶಿಗೆ ಶನಿದೇವರು 11ನೇ ಮನೆಯಲ್ಲಿದ್ದಾರೆ. ಏಕಾದಶ ಸ್ಥಾನ, ಅದು ಸರ್ವ ಲಾಭಗಳ ಸ್ಥಾನ. ಶನಿಗೆ ಏನು, ಶನಿದೇವರಿಗೆ ಮೂರನೇ ಮನೆ, ಆರನೇ ಮನೆ, 11ನೇ ಮನೆಯಲ್ಲಿದ್ರೆ ಅದ್ಭುತ ವಿಷಯ ಅದು. ತುಂಬಾ ಒಳ್ಳೆಯ ಫಲಗಳನ್ನ ಶನಿದೇವರು ಕೊಡ್ತಾರೆ. ಅಂದರೆ ಈಗ ಶನಿದೇವರು ವೃಷಭ ರಾಶಿಗೆ ಸರ್ವ ಲಾಭಗಳನ್ನು ತಂದು ಕೊಡ್ತಾ ಇದ್ದಾರೆ, ಅದ್ಭುತ ಸ್ಥಾನದಲ್ಲಿದ್ದಾರೆ. ತುಂಬಾ ಒಳ್ಳೆಯ ಫಲಗಳನ್ನ, ಲಾಭಗಳನ್ನ, ಗೌರವಗಳನ್ನ ಎಲ್ಲವನ್ನೂ ಪ್ರಾಪ್ತಿ ಮಾಡ್ತಾ ಇದ್ದಾರೆ ಶನಿದೇವರು. ನೋಡಿ, 3, 6, 11ನೇ ಮನೆಯಲ್ಲಿ ಏನ್ ಅಶುಭ ಗ್ರಹಗಳಂತ ಕರಿತಾ ಇದ್ದೇವೆ, ರಾಹು, ಕೇತು, ಮಂಗಳ ಗ್ರಹ, ಶನಿಗ್ರಹ, ಸೂರ್ಯಗ್ರಹ, ಈ ಗ್ರಹಗಳು ಇದ್ದಷ್ಟು ತುಂಬಾ ಒಳ್ಳೆಯದು. ನೋಡಿ, 2025 ಮಾರ್ಚ್ 29ನೇ ತಾರೀಕು ಶನಿದೇವರು ವೃಷಭ ರಾಶಿಗೆ ಅಲ್ಲ, ವೃಷಭ ರಾಶಿಗೆ 11ನೇ ಮನೆಯಲ್ಲಿ ಅಂದ್ರೆ ಮೀನ ರಾಶಿಗೆ ಪ್ರವೇಶ ಮಾಡಿದರು. ಮೀನ ರಾಶಿಯಲ್ಲಿ 2027 ಮಧ್ಯಭಾಗದವರೆಗೂ ಅಲ್ಲಿಯೇ ಇರ್ತಾರೆ. ಅಲ್ಲಿಯವರೆಗೂ ನಿಮಗೆ ಲಾಭವೋ ಲಾಭ, ಸರ್ವ ಲಾಭಗಳನ್ನು ಉಂಟು ಮಾಡ್ತಾರೆ. ನೀವು ಏನಾದರೂ ಹೂಡಿಕೆ ಮಾಡಿದ್ರೆ ನೋಡಿ, 11ನೇ ಮನೆಯಿಂದ 1ನೇ ಮನೆಗೆ ದೃಷ್ಟಿ ಹಾಕ್ತಾ ಇದ್ದಾರೆ. ಅಂದರೆ ನಿಮಗೆ ಗೌರವ ಪ್ರಾಪ್ತಿ, ಕೆಲಸದಲ್ಲಿ ಆಗಬಹುದು, ಕುಟುಂಬದಲ್ಲಿ ಆಗಬಹುದು, ಸಮಾಜದಲ್ಲಿಯೇ ಆಗಬಹುದು. ನೀವು ಸಕ್ಸಸ್ ಕಾಣ್ತಾ ಇರ್ತೀರಾ, ಗೌರವ ಪ್ರಾಪ್ತಿ ಆಗ್ತಾ ಇರುತ್ತೆ. ಮತ್ತೆ ಶನಿದೇವರು ತಮ್ಮ 7ನೇ ದೃಷ್ಟಿಯಿಂದ 5ನೇ ಮನೆಯನ್ನು ನೋಡ್ತಾ ಇರ್ತಾರೆ. ಅಂದರೆ ನಿಮ್ಮ ಪೂರ್ವ ಪುಣ್ಯ ಸ್ಥಾನವನ್ನು ನೋಡ್ತಾ ಇರ್ತಾರೆ. ಹಿಂದಿನ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲಿ ಏನಾದರೂ ಪುಣ್ಯದ ಕೆಲಸಗಳನ್ನ ಮಾಡಿದ್ದರೆ ಶನಿದೇವರು ನಿಮಗೆ ಆ ಪುಣ್ಯದ ಫಲವನ್ನ ಕೊಡ್ತಾರೆ. ಅದರಿಂದಲೂ ಕೂಡ ಒಳ್ಳೆಯದಾಗ್ತದೆ. ಅದರಲ್ಲೂ ಕೂಡ ನಿಮ್ಮ ಮಕ್ಕಳಿಗೆ, ಅದರಲ್ಲೂ ಗಂಡು ಮಕ್ಕಳಿಗೆ ವಿಶೇಷವಾಗಿ ಒಳ್ಳೆಯದಾಗ್ತದೆ.
ಅವರ ಉದ್ಯೋಗದಲ್ಲಾಗಬಹುದು, ಅವರ ಓದಿನಲ್ಲಾಗಬಹುದು, ಅಥವಾ ಇನ್ನು ಕಲೆ ಗಿಲೆ ಯಾವುದಾದ್ರೂ ಆಕ್ಟಿವಿಟಿ ಇದ್ರೆ ಅದರಲ್ಲಿ ಅವರಿಗೆ ಯಶಸ್ಸು ಲಭಿಸುತ್ತದೆ. ಈ 2.5 ವರ್ಷಗಳ ಕಾಲ ಶನಿದೇವರು ನಿಮಗೆ ಏನು ಒಳ್ಳೆ ಕೆಲಸಗಳನ್ನು ಮಾಡಿದ್ದೀರಾ ಅದಕ್ಕೆ ತುಂಬಾ ಒಳ್ಳೆಯ ಫಲವನ್ನ ಕೊಡ್ತಾರೆ. ಹಾಗೆಯೇ ನೋಡಿ, ಶನಿದೇವರು ತಮ್ಮ 10ನೇ ದೃಷ್ಟಿಯಿಂದ 8ನೇ ಮನೆಯನ್ನು ನೋಡ್ತಾ ಇದ್ದಾರೆ. ಸ್ವಲ್ಪ ಗಾಡಿ ವಾಹನಗಳನ್ನ ನಿಧಾನವಾಗಿ ಚಲಿಸಿ, ಅದು ಬಿಟ್ಟರೆ ಏನು ತೊಂದರೆ ಇಲ್ಲ. ಒಳ್ಳೇದೇನಪ್ಪ ಇದೆ ಅಂದ್ರೆ, ನಿಮ್ಮ ಮಾವನ ಮನೆಗೆ, ಅತ್ತೆ ಮನೆಗೆ ಒಳ್ಳೇದಾಗ್ತದೆ. ಮತ್ತು ನೀವೇನಾದ್ರೂ ಹೂಡಿಕೆಗಳನ್ನ ಮಾಡಿದ್ದರೆ, ಶೇರ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಿದ್ದರೆ, ಅಥವಾ ಯಾವುದಾದ್ರೂ ಒಂದು ಮೆಚೂರ್ ಆಗಿ ಬಂದ್ರೆ ಒಂದು ಪಾಲಿಸಿಗಳು, ಅಥವಾ ನಿಮ್ಮ ಪೂರ್ವಜರ ಆಸ್ತಿಗಳಿಂದ ಲಾಭ ಆಗಬಹುದು. ಈ ರೀತಿ ಲಾಭಗಳನ್ನ ನೀವು ದಿಢೀರ್ ಲಾಭಗಳನ್ನ ಕಾಣಬಹುದು. ತುಂಬಾ ಹೆಚ್ಚೇ ಲಾಭ ಬರುತ್ತೆ, ಏನು ಸಣ್ಣ ಪುಟ್ಟ ಲಾಭ ಬರಲ್ಲ, ಚೆನ್ನಾಗಿಯೇ ಲಾಭ ಬರುತ್ತದೆ. ಹೂಡಿಕೆಗಳನ್ನು ಮಾಡಿದ್ರೆ ಇವಾಗ ಅದು ರಿಟರ್ನ್ಸ್ ಕೊಡ್ತದೆ. ಹಾಗಂತ ನಾವು ಹೂಡಿಕೆ ಮಾಡ್ರಿ ಅಂತ ಯಾವತ್ತೂ ನಾನು ನಿಮಗೆ ಸಜೆಸ್ಟ್ ಮಾಡಲ್ಲ. ಅದಕ್ಕಾಗಿ ಪರಿಣಿತರಿದ್ದಾರೆ, ಅವರ ಸಲಹೆ ತಗೊಂಡು ಹೂಡಿಕೆ ಮಾಡ್ಕೊಳ್ಳಿ. ಈಗ ಒಟ್ಟಾರೆಯಾಗಿ ಶನಿದೇವರು ನಿಮಗೆ ತುಂಬಾ ಒಳ್ಳೆಯ ಫಲವನ್ನು ಕೊಡ್ತಾ ಇದ್ದಾರೆ. ಇನ್ನೂ 1.75 ವರ್ಷಗಳ ಕಾಲ ಶನಿದೇವರು ತುಂಬಾ ಒಳ್ಳೆ ಸ್ಥಾನದಲ್ಲಿರುವುದರಿಂದ ನಿಮಗೆ ಒಳ್ಳೆಯ ಫಲವೇ ಸಿಗುತ್ತದೆ. ಮತ್ತೊಂದು ವಿಶೇಷ ಹೇಳ್ತೇನೆ, ವೃಷಭ ರಾಶಿಯ ಅಧಿಪತಿ ಬಂದ್ಬಿಟ್ಟು ಶುಕ್ರಗ್ರಹನಾಗಿರ್ತಾನೆ. ಶುಕ್ರಗ್ರಹಕ್ಕೂ ಶನಿಗ್ರಹಕ್ಕೂ ತುಂಬಾ ಒಳ್ಳೆ ಮಿತ್ರತ್ವ ಇರೋದ್ರಿಂದ ಇನ್ನೂ ಹೆಚ್ಚೇನೆ ಒಳ್ಳೇದಾಗ್ತದೆ. ನೋಡಿ, ತುಂಬಾ ಒಳ್ಳೆ ಟೈಮ್ ನಿಮಗೆ, ವೆರಿ ವೆರಿ ಗುಡ್ ಟೈಮ್ ಅಂತ ಹೇಳಬಹುದು. ನಿಮಗೆ ತುಂಬಾ ಒಳ್ಳೇದಾಗ್ತಾ ಇರುತ್ತೆ. ನಿಮಗೂ ಕೂಡ ಸಕ್ಸಸ್ಸು, ಗೌರವ, ಮರ್ಯಾದೆ ಪ್ರಾಪ್ತಿ ಎಲ್ಲ ಸಿಗ್ತಾ ಇರುತ್ತೆ. ಒಟ್ಟಾರೆಯಾಗಿ ಈ ಶನಿದೇವರು ದಿವ್ಯ ಆಶೀರ್ವಾದ, ಅನುಗ್ರಹ ಇನ್ನೂ 1.75 ವರ್ಷಗಳ ಕಾಲ ನಿಮಗಿರ್ತದೆ. ಇದನ್ನ ಸದುಪಯೋಗ ಪಡಿಸಿಕೊಳ್ಳಿ. ಮತ್ತೆ ಈ ಒಳ್ಳೇದಾಗೋದು ಇನ್ನೂ ಹೆಚ್ಚು ಒಳ್ಳೇದಾಗಬೇಕಂದ್ರೆ ನೋಡಿ, ಓಂ ಶಂ ಶನೇಶ್ವರಾಯ ನಮಃ ಅಂತ ಧ್ಯಾನ ಮಾಡಿ, ದಿನವೂ ಮಾಡೋದಾದ್ರೆ ಮಾಡಿ. ಆಂಜನೇಯ ಸ್ವಾಮಿ ದರ್ಶನ ಶನಿವಾರ ಸಾಯಂಕಾಲದ ನಂತರ ಮಾಡಿ. ಮತ್ತು ಶಿವ ಶಿವಾಲಯಕ್ಕೆ ಹೋಗಿ ಶಿವಪೂಜೆಗಳನ್ನು ಮಾಡುವುದು, ಶಿವಧ್ಯಾನಗಳನ್ನು ಮಾಡ್ಬೋದು. ಇದರಿಂದಲೂ ಕೂಡ ನಿಮಗೆ ತುಂಬಾ ಒಳಿತಾಗಲಿಕ್ಕೆ ಶುರುವಾಗ್ತದೆ. ಒಟ್ಟಾರೆಯಾಗಿ ಶನಿಗ್ರಹ ಇನ್ನೂ 1.75 ವರ್ಷಗಳ ಕಾಲ ನಿಮಗೆ ತುಂಬಾ ಒಳ್ಳೆ ಸ್ಥಾನದಲ್ಲಿದೆ, ಒಳ್ಳೆ ಫಲ ಇದೆ. ವೀಕ್ಷಕರೇ, ನಮ್ಮ ಜ್ಯೋತಿಷ್ಯ ಜೈ ಹೋ ಯೂಟ್ಯೂಬ್ ಚಾನಲ್ಗೆ ತುಂಬಾ ಆಶೀರ್ವಾದ ಮಾಡಿದ್ದೀರಾ, ಅಭಿಮಾನ ತೋರಿಸಿದ್ದೀರಾ. ನೋಡಿ, ನನಗೆ 10 ಕರೆಗಳು ಬಂದರೆ ಅದರಲ್ಲಿ 8ರಿಂದ 9 ಮಂದಿಗೆ ವಾಮಾಚಾರನೆ ಆಗಿರುತ್ತೆ. ಯಂಗ್ಸ್ಟರ್ ಹುಡುಗರಿಗೆ ಮಾಡಿಬಿಟ್ಟಿದ್ದಾರೆ, ಅವರು ಕೆಲಸಕ್ಕೂ ಕೂಡ ಹೋಗಕ್ಕಾಗ್ತಾ ಇಲ್ಲ. ಎಲ್ಲರೂ ಫೋನ್ ಮಾಡ್ತಾರೆ, ಗುರುಗಳೇ ನನಗೆ ಮೈ ಭಾರ ಆಗ್ತಾ ಇದೆ, ಮೈಯೆಲ್ಲ ಚುಚ್ಚಿದ ಹಾಗೆ ಆಗ್ತಾ ಇದೆ, ನಿದ್ದೆ ಬರ್ತಾ ಇಲ್ಲ ಎಲ್ಲ ಹೇಳ್ತಾರೆ. ನೋಡಿ, ವಾಮಾಚಾರ ಪ್ರಯೋಗ ದೋಷಗಳಿಗೆ, ಆತ್ಮಗಳ ಕಾಟಕ್ಕೆ, ದುಷ್ಟ ಶಕ್ತಿಗಳ ಪ್ರಯೋಗಕ್ಕೆ, ಭಾನಾಮತಿಗೆ ಎಲ್ಲವಕ್ಕೂ ಕೂಡ ಸೂಕ್ತ ಸಲಹೆಯನ್ನು ನೀಡ್ತೇವೆ. ತುಂಬಾ ಬೇಗ ಒಂದು ತೊಂದರೆ ನಿವಾರಣೆ ಆಗುವ ಹಾಗೆ ಪರಿಣಾಮಕಾರಿಯಾದ ಒಂದು ಸಲಹೆಯನ್ನು ನೀಡ್ತೇವೆ. ನೀವು ಮಂತ್ರಗಳನ್ನು ಧ್ಯಾನ ಮಾಡೋದ್ರಿಂದ, ದೇವಸ್ಥಾನಗಳಿಗೆ ಹೋಗಿ ಬರೋದ್ರಿಂದ, ನಾವು ಹೇಳಿದ ದೇವಸ್ಥಾನಗಳಿಗೆ ನಿಜವಾಗ್ಲೂ ಏನು ಮಾಟ ಮಂತ್ರ ಇದೆ, ಅದು ತೊಂದರೆ ತಂತಾನೇ ತಗ್ಗುತ್ತಾ ಹೋಗುತ್ತದೆ. ಖರ್ಚು ಕೂಡ ಹೆಚ್ಚೇನು ಬರುವುದಿಲ್ಲ. ಈಗ ಆಲ್ರೆಡಿ ಸಾಕಷ್ಟು ವೀಕ್ಷಕರು ನಮಗೆ ಕರೆ ಮಾಡಿ, ಗುರುಗಳೇ ನೀವು ಹೇಳಿದ್ದು ಪಾಲಿಸಿದ್ದೇವೆ, ನಮಗೆ ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತ ಹೇಳಿದ್ದಾರೆ. ನೀವು ಕೂಡ ಕರೆ ಮಾಡಬಹುದು. ನಮ್ಮ ಫೋನ್ ನಂಬರು ಡಿಸ್ಪ್ಲೇ ಆಗ್ತಾ ಇದೆ, ನೀವು ಕರೆ ಮಾಡಬಹುದು, ಸಲಹೆಯನ್ನ ನೀಡ್ತೇವೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಶುಭವಾಗಲಿ.